ಲಿಂಗಸೂಗೂರು ತಾಲೂಕು ಪ್ರಜಾವಾಣಿ ವರದಿಗಾರ ಬಿ.ಎ.ನಂದಿಕೋಲಮಠ ಅವರು ರಸ್ತೆ ಅಪಘಾತದಲ್ಲಿ ನಿಧನರಾಗಿದ್ದು, ಅವರ ಸ್ಮರಣೆ ನಿಮಿತ್ತ ಸಂತಾಪ ಸಭೆಯನ್ನ ಇಂದು ಬೆಳಗ್ಗೆ 11 ಗಂಟೆಗೆ ಸಿಂಧನೂರಿನ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಎಲ್ಲ ಪತ್ರಕರ್ತರು ಮೌನಾಚರಣೆ ಮಾಡುವ ಮೂಲಕ ಗೌರವವನ್ನು ಸಲ್ಲಿಸಲಾಯಿತು. ನಂತರ ತಾಲೂಕು ಪ್ರಜಾವಾಣಿ ವರದಿಗಾರ ಡಿಎಚ್ ಕಂಬಳಿ ಮಾತನಾಡಿದರು. ಈ ವೇಳೆ ಕಾರ್ಯನಿರತ ಪತ್ರಕರ್ತರ ಸಂಘ ಸಿಂಧನೂರು ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ತಾಲೂಕಿನ ಎಲ್ಲ ಪತ್ರಕರ್ತರು ಭಾಗವಹಿಸಿದರು. Venkatesh Nayak, NKS TV4, bureau report, Raichur.
ಮೇಲೆ ನಮಗೂ ಸನ್ಮಾನ ಆಗಿದೆ. ನಿಜವಾಗ್ಲೂ ಅವರು ಒಂದು ಎರಡು ಮೂರು ಸಲ ಸಿಂಧೂರು ಸಿಕ್ಕಿದ್ರು ನನಗೆ. ಈ ಅವರೆಲ್ಲ ಯುವಕರು ಯಾವ ಥರ ಪತ್ರಿಕೆ ರಂಗದಲ್ಲಿ ಪಾದಾರ್ಪಣೆ ಮಾಡ್ಕೊಳ್ಬೇಕು, ನಾವು ಯಾವ ಥರ ನಡೆ ನೋಡಿ ಇಟ್ಕೊಳ್ಬೇಕು ಅನ್ನೋದನ್ನ ನಾನು ಕಿವಿ ಮಾತು ಹೇಳಿದ್ರು ಒಂದ್ಸಲ ಅವರು ಅಂತ. ಈ ಸಂದರ್ಭವನ್ನು ನೆನಪುಗೊಳ್ತೇನೆ ಅಂತ ಹೇಳಿ ಧನ್ಯವಾದಗಳು. ಇನ್ಯಾರಾದ್ರೂ ಮಾತನಾಡಿದ್ರೆ ಮಾತಾಡಲಿಕ್ಕೆ ಅಧ್ಯಕ್ಷ ಭಾಷಣ ಕೊಡೋಣ.
ನನಗೆ ವೈಯಕ್ತಿಕ ಪರಿಚಯ ಇಲ್ಲ, ಆದರೆ ಸಾಕಷ್ಟು ಅವರ ಸುದ್ದಿಗಳನ್ನ ನಾನು ಪ್ರಜಾವಾಣಿಯಲ್ಲಿ ಓದಿದ್ದೀನಿ. ಅವರು ಭಾಳ ಉತ್ತಮ ಬರಹಗಾರರು. ಈ ನೀರಾವರಿ ಆಗಲಿ ಯಾವುದೇ ವಿಚಾರಗಳನ್ನ ಸಾಕಷ್ಟು ಬರಿತಿದ್ರು. ಪ್ರಜಾವಾಣಿಯಲ್ಲಿ ವಾರಕ್ಕೊಂದು 2-3 ವಿಶೇಷ ವರದಿಗಳು ಇರ್ತಿದ್ವು. ಅವರು ಒಬ್ಬ ಒಳ್ಳೆಯ ಪತ್ರಕರ್ತರನ್ನ ನಾವು ಕಳ್ಕೊಂಡಿವಿ ಅಂತಂದು ಹೇಳಿ ಅವ್ರ ಕುಟುಂಬಕ್ಕೆ ಆ ದೇವರು ದುಃಖ ಭರಿಸುವ ಶಕ್ತಿ ನೀಡಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದ.